ನನ್ನ ಬೆರಳಚ್ಚು ನನಗೆ ಗೊತ್ತಿಲ್ದಂಗೆ ಬೇರೆ ಎಲ್ಲೋ ಹೆಂಗ್ ಹೋಗಕ್ ಸಾಧ್ಯ?
ಫಿಂಗರ್ ಪ್ರಿಂಟ್ಸ್ ದೋಖ.
ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಅಂತಂದ್ರೆ, ಅಲ್ಲ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ, ಉತ್ತಮವಾದಂಥ ಅಧಿಕಾರಿ. ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಅಂತಂದ್ರೆ ನಾಲ್ಕು ವರ್ಷದಿಂದ ಅಂದ್ರೆ ಎಷ್ಟು ಲಕ್ಷ? ಒಂದು ಕೋಟಿ ಹತ್ತತ್ರ ಆಯ್ತು.
ಸಿಕ್ಸ್ಟಿ ಫೈವ್ ಸೆವೆಂಟಿ ಇರ್ತಾರೆ ಸರ್ ಒಂದು time.
Sixty five seventy ಓ ಪ್ರತಿನಿತ್ಯ ಬರುತ್ತೆ. ಹೌದು, ಹೌದು.
ಬೆಳ್ಳಿನ ರೇಖೆ ಇದು. ಇದನ್ನ ಬಯೋ ಬಯೋಮೆಟ್ರಿಕ್ ಮೇಲೆ ಇಟ್ಟರೆ ಹೀಗೆ ಅದು ಪ್ರೆಸೆಂಟ್ ಆಗುತ್ತೆ.
ಹಾಂ,
ಇದು ಮಾಡ್ತೀರಾ ಅಂದ್ಬಿಟ್ಟು, ಅಂದರೆ ನನಗೆ ಗೊತ್ತಿಲ್ಲ. ಯಾ ಕಂಪ್ಲೇಂಟ್ ನನಗೆ ಯಾರೋ ವಾಟ್ಸಪ್ಪಲ್ಲಿ ಹಾಕಿದ್ರು,
ಎಸ್ ಸರ್,
ನಾನು ನಾನೇ ನಾನೇ
ಅದನ್ನು ನೀವು ಹಾಕಿದಲ್ವಾ?
ಸೂಪರ್ ಸರ್. ನೋಡಿ, ಬೆಳಗ್ಗೆ ಆಗ್ತಿದ್ದಂಗೆ ಒಮ್ಮೆ ಓಡ್ ಬಂದಿದ್ದಾರೆ.
ತರಿಸಿ ತರಿಸಿ ಕ್ಯಾಂಡನ್ನ ಮೆಲ್ಟ್
ಹ್ಞೂ
ನೋಡಿ ಸರ್,
ಮಾಡಿಸಿ
ಹ್ಞೂ
ಕೊಟ್ವಿ ಇದಕ್ಕೂ ಬೇರೆ
ಪ್ರಿಂಟ್ ನಿಮ್ದು ಫಿಂಗರ್ ಪ್ರಿಂಟ್ ಏನಕ್ಕಲ್ಲ
ನಿಮ್ಮದು ಫಿಂಗರ್ ಪ್ರಿಂಟ್ ಇದೆಯಲ್ಲ, ಆಗ್ಬಿಡಿ, ಗಾಬರಿ ಆಗ್ಬಿಡಿ.
ಯಾರು ತಗೊಂಡಿದ್ರು ಆ ರೀತಿ?
ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಫಿಂಗರ್ ಪ್ರಿಂಟು ಇಲ್ಲ ಆನ್ ಆಗ್ತಾ ಇದೆ, ಗೊತ್ತಾ ನಿಮಗೆ?
ಹೇಗೆ?
ಬೆಳಿಗ್ಗೆ ಬೆಳಿಗ್ಗೆ ಹದಿನೈದು ಹದಿನೆಂಟು ಇಪ್ಪತ್ತು ಎಂಟು ಗಂಟೆ ನಂತರ ಬರ್ತದೆ ನೂರ ಇಪ್ಪತ್ತು.
ಹಾಂ ಹಾಂ ಹ್ಞೂ ಹ್ಞೂ ಸರ್, ಯಾರು?
ಸುಜಾತ ಕುಮಾರ್ ಅಂದ್ಬಿಟ್ಟು ಅವರು, ವಾರ್ಡನ್ ಬಂದ್ಬಿಟ್ಟು ಮಂಜುನಾಥ್ ಅಂದ್ಬಿಟ್ಟು
ಓಕೆ, ಬಿ ಒನ್ ಅವರು. ಹಾಂ ಹಾಂ.
ಸರ್ ಅದೇ ಏಯ್ಟ್
ಈಗ ಈಗ ಬಿಫೋರ್ ಒಂದೂವರೆ ತಿಂಗಳು ಎಲ್ಲ ಇಲ್ಲೇ ಇದೆಯಾ?
ಹಾಂ, ಇಲ್ಲ ಇಲ್ಲ.
ನಲ್ವತ್ತೈದು ಫುಟೇಜ್ ಸಿಗುತ್ತೆ ಸರ್.
ಇದು ಡಿ ದೇವರಾಜ ಅರಸು ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ನಾವಿರುವಂಥದ್ದು. ಆ ಒಂದು ಹಾಸ್ಟೆಲ್ಗೆ ನಾವು ಬಂದಿದ್ದೀವಿ. ಇಲ್ಲಿಗೆ ಜಾಯಿಂಟ್ ಡೈರೆಕ್ಟರ್ ಕೂಡ ಅಲ್ಲಿ ಬಂದಿದ್ದಾರಂತೆ. ಏನು ವಿಷಯ ಅಂತಂದರೆ, ಇಲ್ಲಿ ಫಿಂಗರ್ ಪ್ರಿಂಟ್ಸ್ ದೋಖ. ಇಪ್ಪತ್ತು ಇಪ್ಪತ್ತೈದು ಜನ ಓ ಓದ್ತಾ ಇರುವಂಥ ಈ ಒಂದು ಅಂದರೆ ಇರ್ ಇರ್ತಂಥ ಈ ಜಾಗದಲ್ಲಿ ನೂರು ನೂರ ಇಪ್ ಐವತ್ತು ಜನ ಅಂತ ತೋರಿಸಿ ಸರ್ಕಾರದ ಹಣವನ್ನು ಲೂಟಿ ಮಾಡ್ತಿದ್ದಾರೆ ಅನ್ನೋಂಥ ಮಾಹಿತಿ. ಈಗ ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ, ಸೊ ಅವರೇ ಮಾತಾಡಿಸ್ತೀನಿ. ಇಮಿಡಿಯೇಟಾಗಿ ಅವರು ಕೂಡ ವಿಸಿಟ್ ಮಾಡಿದ್ದಾರೆ. ಇದೇ ಟೈಮ್ಗೆ ಒಳ್ಳೆ ಟೈಮ್ ಆಯಿತು. ಸರ್ ಇದ್ದಾರಾ? ಸರ್ ನಮಸ್ತೆ ಸರ್. ಸರ್ wrightnews ಅವರು. ಸರ್, ನಾನು ಬೆಳಗ್ಗೆ ತಾನೇ ಇದನ್ನು ಸುದ್ದಿ ಮಾಡಿ ನಿಮಗೆ ಕಾಂಟ್ಯಾಕ್ಟ್ ಮಾಡೋಣ ಅಷ್ಟರಲ್ಲಿ ನೀವು ಬಂದ್ರಿ. ಸೊ ತುಂಬ ಖುಷಿ ಆಯಿತು ನನಗೆ ಸ್ಪಾಟ್ಸಲ್ಲಿ.
ಅವ್ರು ಫೋನ್ ಮಾಡಿದ್ರು ನನಗೆ, ಮಾಡಿಸಿ.
ಮಾಡಿ,
ಓಪನ್ ಮಾಡಪ್ಪ.
ಹತ್ತಿದೆ
ಬನ್ನಿ, ಮಾಡಿ
ಕಣ್ಣೆದುರುಗಡೆ ಚೆಕ್ ಮಾಡ್ಬಿಡಿ ಸರ್,
ಇದ್ರಲ್ಲಿ ಒಂದು ಎರಡೇನೋ ಆಗಲ್ವೇನೋ.
ಆಯ್ತು, ಮಾಡಿಸಿ.
ಕಣ್ಣೆದುರುಗಡೆ ಚೆಕ್ ಮಾಡಿಸ್ಬಿಡಿ,
ಮಾಡಿ, ಏನೋ ನೋಡಿ.
ನಾನು
ಗೊತ್ತಾಗುತ್ತೆ ಅವ್ರಿಗೆ.
ಹ್ಞೂ
ಈಗ ನೀವು ಇದು ಮಾಡ್ತೀರಾ ಅಂದ್ಬಿಟ್ಟು, ಅಂದರೆ ನನಗೆ ಗೊತ್ತಿಲ್ಲ. ಯಾ ಕಂಪ್ಲೇಂಟ್ ನನಗೆ ಯಾರೋ ವಾಟ್ಸಪ್ಪಲ್ಲಿ ಹಾಕಿದ್ರು,
ಎಸ್ ಸರ್,
ನಾನು ನಾನೇ ನಾನೇ
ಅದನ್ನು ನೀವು ಹಾಕಿದಲ್ವಾ?
ಸೂಪರ್ ಸರ್. ನೋಡಿ, ಬೆಳಗ್ಗೆ ಆಗ್ತಿದ್ದಂಗೆ ಒಮ್ಮೆ ಓಡ್ ಬಂದಿದ್ದಾರೆ.
ತರಿಸಿ ತರಿಸಿ ಕ್ಯಾಂಡನ್ನ ಮೆಲ್ಟ್
ಹ್ಞೂ
ನೋಡಿ ಸರ್,
ಮಾಡಿಸಿ
ಹ್ಞೂ
ನೋಡಿ ಸರ್, ದಯಮಾಡಿ ಇದು ಮೆಲ್ಟ್ ಮಾಡಿಸಿದ್ರಿ, ಬರೀ ಕ್ಯಾಂಡಲ್ ಅಲ್ಲ, ಫೆವಿಕ್ವಿಕ್ ಹಾಕಿ ಅದ್ರ ಮೇಲೆ ಮೆಲ್ಟ್ ಮಾಡಿ ನೋಡಿ, ನೀಟಾಗಿ ಫಿಂಗರ್ ಪ್ರಿಂಟ್ ಬಿದ್ದಿದೆ ನೀಟಾಗಿ.
ಕ್ಯಾಂಡ್ಲ್ ಕ್ಯಾಂಡ್ಲನ್ನ ಮೆಲ್ಟ್ ಮಾಡಿಸಿ. ಅದೇನದು? ಅದೇ ಕ್ಯಾಂಡ್ಲ್ ಅದು. ಹಾಂ ಹಾಂ, ನೋಡೋಣ, ಚೆಕ್ ಮಾಡಿಸಿ ಹಾಂ ಹಾಂ,
ಇದರಲ್ಲಿ ಸ್ವಲ್ಪ ಫೇಲ್ಯೂರ್ ಆಗಿರ್ಬೋದು, ಬಟ್ ಇವ್ರು ಎಕ್ಸ್ಪರ್ಟ್ಗಳು, ಮಾಡಿರೋರು ಮಾತ್ರ ಎಕ್ಸ್ಪರ್ಟ್ಗಳು.
ಅಲ್ಲಿ ಅಲ್ಲಿ ಹಾಕಿ ಸರ್.
ಹಾಂ, ಹಾಕಿ ನೋಡಿ
ಬನ್ನಿ,
ಏ ರವಿಚಂದ್ರ ಹಾಕಪ್ಪ.
ಸರ್.
ಚೆಕ್ ಮಾಡಿ.
ಹಾಕಿ ತಡಿ.
ಆಯಿತಾ?
ಆಯಿತು.
ಆಯ್ತಲ್ಲ, ಇನ್ನೊಂದ್ಸಲ ಮಾಡಿ ಅದನ್ನೇ, ಇನ್ನೊಂದು ತಗೊಳ್ಳಿ. ಎಸ್, ಇದು ಬಯೋಮೆಟ್ರಿಕ್ನಲ್ಲಿ ನಿಮಗೆ ನಾನು ಬೆಳಗ್ಗೆನೇ ಹೇಳಿದೆಲ್ಲ.
ಆಯ್ತಲ್ಲ ಸರ್?
ನೋಡಿ, ಯಾರು
ಆ ಹುಡುಗನ ಹೆಸರು ಕೊಡಿ ಇಲ್ಲಿ.
ಆ ಚೂರು ಎತ್ಕೊಳ್ಳಿ, ಆ
ಕೊಡಿ ಕೊಡಿ.
ಮ್ಯಾಚ್ ಆಯ್ತಲ್ಲ.
ಹುಡುಗನ ಹೆಸರು ತಗೊಳ್ಳಿ. ಕರೆಕ್ಟ್. ಸೊ ಈಗ ನೋಡಿ, ಬಯೋಮೆಟ್ರಿಕ್ಕು ಏನು ಹೇಳಿದ್ದು, ಇದು ಫೆವಿಕ್ ಮತ್ತು ಕ್ಯಾಂಡಲ್ಲು.
ಫೆವಿಕ್ವಿಕ್ ಮತ್ತೆ ಕ್ಯಾಂಡಲ್
ಮತ್ತೆ ಕ್ಯಾಂಡಲ್.
ಫೆವಿಕ್ವಿಕ್ಕು ಮತ್ತು ಕ್ಯಾಂಡಲನ್ನು ಯೂಸ್ ಮಾಡಿಕೊಂಡು ಇವ್ರು ಇವರೇ ಅಟೆಂಡೆನ್ಸ್ಗಳು ಹಾಕೋತಿದ್ರೆ ಇಲ್ಲಿ ಯಾರು ಕೂಡ ವಿದ್ಯಾರ್ಥಿಗಳಿಲ್ಲ. ಈಗ ನಾನು ಒಂದು ಕೂಡ ಟ್ರೈ ಮಾಡ್ತೀನಿ.
ಅಲ್ಲೇ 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 ಅಲ್ಲಿ ಪ್ರೆಸ್ ಮಾಡಬೇಕು.
ಸಸ್ಪೆನ್ಷನ್ ಆಗಿದ್ದು ಸ್ಟೇ ತಗೊಂಡು
ಹಾಂ, ಈಗ ಪ್ರೆಸ್ ಮಾಡಿ ಸರ್, ಈಗ ಪ್ರೆಸ್ ಮಾಡಿ ಸರ್.
ಯಾವುದು ಇದನ್ನು ಇದನ್ನು
ಈಗ ಇದನ್ನ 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 ಪ್ರೆಸ್ ಮಾಡಿ ಸರ್, ತಮ್ಮ ಪ್ರೆಸ್ ಮಾಡಿ.
ಅಲ್ಲಲ್ಲ, ಇದು ಇದು
ಹಾಂ ಉಲ್ಟಾನ ಅದು.
ಹಾಂ,
ಇದು
ಎಸ್, ಇದು ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ
ಓಕೆ.
ಆಯ್ತಲ್ಲ, ಒಂದಾಯ್ತಲ್ಲ,
ಯಾವುದು ಇದೆ ಅದ ತಿರುಗಿಸಿ ನೋಡೋಣ.
ನಿಮಿಷ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ಕೊಳ್ಳೋಣ, ಒಂದು ನಿಮಿಷ.
ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ.
ಸಿಸ್ಟಮ್ಯಾಟಿಕ್ ಆಗಿ ಮಾಡಿಸಿ ಅದನ್ನ.
ಹಾಂ, ಅವ್ರಿಗೆ
ಯಾವ ಯಾವ ವಿದ್ಯಾರ್ಥಿ ಹೆಸರು ಅನ್ನೋದನ್ನು
ಹೌದು,
ಹಾ,
ಹ್ಮ್
ರೆಕಾರ್ಡ್ ಆಗ್ಬೇಕು.
yes sir, yes sir, yes sir.
hmm hmm
ಯಾವ ವಿದ್ಯಾರ್ಥಿ
ಏನಪ್ಪ ವಿದ್ಯಾರ್ಥಿ ಹೆಸರು?
ಫಸ್ಟ್
ಯಾವ?
ಈ ಬಂತಲ್ಲ,
ಬಂದಿದ್ದ
ದರ್ಶನ್ ಎಸ್.
ಇದೇನು ಸರ್?
S S.
ಹಾಂ,
ಬರ್ಕೊಳ್ಳಿ.
ಅಭಿಷೇಕ ದರ್ಶನ
ಅಭಿಷೇಕ ದರ್ಶನ್ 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 ಬಂತಾ?
ಫಸ್ಟ್ ಹೆಸರು ಬರ್ಕೊಳ್ಳಿ, ಒಂದು ನಿಮಿಷ
ಇಲ್ಲಿ ಬಂತು
ಈಗ ಎಷ್ಟು ಬಂದಿದೆ?
ಬಾ ಹಾಕ.
ದರ್ಶನ್ ಎಸ್ ಎಸ್ ಒಂದು ಬಂತು, ದರ್ಶನ್ ಎಸ್ ಎಸ್ ಬಂತು.
ಬರ್ಕೊಳ್ಳಿ.
ಆಯ್ತಾ? ಈಗ ನೆಕ್ಸ್ಟ್ ಮಾಡಿ, ಎಷ್ಟಿದೆ ಅಷ್ಟು ಮಾಡಿ ಸರ್, ಅವ್ರ ಹೆಸರು ಬರ್ಕೋತಾರೆ.
ಇದೆ ಸರ್, ಹಂಗೆ ತೋರಿಸ್ತಾರೆ ಸರ್.
ಹಾಂ, ಇದು ಬೇರೆದು ಅನ್ಸುತ್ತೆ, ತೆಗೀರಿ.
ಹಾಂ, ತೆಗಿ.
ಆಯಿತು, ಒಂದಾದ್ಮೇಲೆ ಗೊತ್ತಾಗುತ್ತಲ್ಲ ಅದು. ಅಡುಗೆ ಎಷ್ಟು ಜನಕ್ಕೆ ಅಡುಗೆ ಮಾಡ್ತಾ ಇದ್ರಿ ನೀವು?
ಅದೇ
ಸರ್ ಎಪ್ಪತ್ತು ಎಂಬತ್ತು ಜನಕ್ಕೆ ಸರ್.
ಎಷ್ಟು?
ಎಂಬತ್ತು ಜನಕ್ಕೆ ಹಂಗೆ ಮಾಡ್ತಿದ್ರಿ
ಎಂಬತ್ತು
ಎಂಬತ್ತು ಜನಕ್ಕೆ.
ನೋಡಿ ಸರ್. ಯೋಗೇಶ್ ಸಿ ಎಂ ಬಂತು,
ಹಾಂ, ಸಿ
ಯೋಗೇಶ್,
ಯೋಗೇಶ್ ಸಿ ಎಂ.
ಎಂ ಹಾಕ್ಕೊಳ್ಳಿ, ಯೋಗೇಶ್ ಸಿ ಎಂ. ಇವರೆಲ್ಲ ಇಲ್ವಲ್ಲ, ಅದು ಹೆಂಗೆ ಬರ್ತಾ ಇದ್ದಾರೆ?
ಸರ್. ಇಲ್ಲ ಸರ್, ಈಗ ಇಲ್ಲ ಸರ್, ಇವರೆಲ್ಲ
ಇದೆಲ್ಲ ಹೆಂಗೆ ನಡೀತಾ ಇದೆ?
ನಿಮಿಷ ಒಂದು ನಿಮಿಷ ಚೆಕ್ ಮಾಡೋದು ಬರ್ಕೊಳ್ಳಿ.
ಫಸ್ಟ್ ಪಿ ಯು ಸಿ ಹುಡುಗರು ಆಲ್ರೆಡಿ ಹೊಂಟೋಗಿದ್ದಾರೆ ಸರ್.
ಊಟ ಅಂದಮೇಲೆ ಹೆಂಗೆ ಮಾಡ್ತಾ ಇದ್ದೀರಾ
ಹಾಂ,
ಇಲ್ಲ ಸರ್, ಮಾಡ್ತಿಲ್ಲ ಸರ್.
ನೀವು?
ಇದು ಯಾವುದು ಸರ್?
ಅಲ್ಲಲ್ಲ
ಅಲ್ಲ, ಈ ಬಿಲ್ ಕ್ಲಿಯರ್ ಆಗದೆ ಗೊತ್ತಾಗುತ್ತೆ.
ಅಲ್ಲ, ಗೊತ್ತಾಯ್ತು ಬಿಡಪ್ಪ, ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ.
ಅಲ್ಲ, ಅದ್ ಹೆಂಗ್ ಅದ್ ಹೆಂಗ್ ಬಂದ್ಬಿಡ್ತದೆ
ಹ್ಞೂ, ಬಂತ ಇದು?
ಈಗ ಬಂತು
ಅದ
ಕಿಶೋರ್,
Kishore
ಬೇರೆಯವ್ರ ಹತ್ರ.
Kishore.
sir.
ಬರ್ಕೊಳ್ಳಿ.
ಕಿಶೋರ್,
ಕಿಶೋರ್ ಇನ್ಷಿಯಲ್ ಆಗಿ ಹೇಳ್ಬೇಕು, ಮೂರ್ನಾಲ್ಕು ಜನ ಇರ್ತಾರೆ.
Sir Kishore I T
Kishore I T, Kishore I T.
ಹ್ಞೂ, Kishore I T ನನ್ನ ತಗೋ.
ಸರಿ.
ಹ್ಞೂ, ಓಕೆ. ರಂಜನ್, ರಂಜನ್ ಅಂತ ಇನ್ಷಿಯಲ್ ಏನಿಲ್ಲ
ರಂಜನ್
ರಂಜನ್ ಇಲ್ಲೇ ಇದ್ದಾನೆ, ಅವನಿಗೆ ಕರೆಸಪ್ಪ ಅವನಿಗೆ.
ನೋಡಿ, ಇಲ್ಲೇ ಇದು ಕೂಡ ಬರ್ತಾ ಇದೆಯಲ್ಲ ಅದು.
ರಂಜನ್ಗೆ. ಹಾ,
ಹಾಂ,
ರಂಜನ್ ಇಶ್ಯೂ ಬೇರೆ ಇದೆ, ನಾನು ಹೇಳ್ತೀನಿ ನಿಮಗೆ.
ಹೌದಾ? ಓಕೆ. ಇದು
ರಂಜನ್
ಆದಿತ್ಯ ಕೆ ಬಿ.
ರಂಜನ್ ಅಂತ
ತೊಳಿ ಸರ್.
ಇವರು ಇದ್ದಾರಾ? ಆದಿತ್ಯ ಕೆ ಬಿ ಇಲ್ಲಿ ಇದ್ದಾರಾ?
ಸರ್ ಇಲ್ಲ ಸರ್, ಇದೇನು ಆಗ್ತಾಯಿಲ್ಲ ಸರ್ ಇದು.
ಆಗ್ತಾ ಇಲ್ಲ,
ಇಲ್ಲ ಸರ್, ಇದೇನು ಮಾಡಿಲ್ಲ ಸರ್.
ಅಲ್ಲ, ನೀವು
ಮತ್ತೆ ಆಗ್ತಾ ಇದೆಯಲ್ಲ.
ಏಯ್, ನೀನ್ ಹೆಸರು ಹೇಳಪ್ಪ, ನೀನು ಕತೆ ಹೇಳ್ಬೇಡ ನೀನು.
ಮಾಡ್ಲಿ ಬಿಡ್ಲಿ, ಅವ್ರಿಗೆ ಗೊತ್ತಾಗುತ್ತೆ. ನೀವು ನೀವು ಇದನ್ನ ಮಾಡಿ ಅಪ್ಪ, ಹೆಸರು ಹೇಳಿ ಸಾಕು.
ನಿಮಗೆ ಬಂದಿದೆ ಹೆಸರು ಹೇಳಿ ಸರ್ ಸಾಕು.
ಅದ್ ಬಂದಿದ್ದೆ ಹೇಳಿ ಅವ್ರು ಅಷ್ಟೇ
ಮಂಜುನಾಥ್,
ಹಾಂ,
ಅಧಿಕಾರಿಗಳು.
ಮಂಜುನಾಥ್
ಮಂಜುನಾಥ್ ಇನ್ಷಿಯಲ್ ಹೇಳ್ಬೇಕು ನಂಗೆ,
ಸಿ ಸಿ ಮಂಜುನಾಥ್
ಯಾಕೆಂದ್ರೆ ಇಪ್ಪತ್ತು ಜನ ಮಂಜುನಾಥ್ ಕಡೆ ಇರ್ತಾರೆ ಇಲ್ಲಿ.
ಸಿ, ಹೌದು, ಸಿ ಮಂಜುನಾಥ್. ಪವನ್ ಅಷ್ಟೇ ಇದು, Pavan Pavan ನೋಡಿ, ಕೆಲವೊಂದ್ಸಲ ಬೇಕು ಅಂತಲೇ ಇನಿಷಿಯಲ್ ಹಾಕಿಲ್ಲ ಅಂದ್ಕೊಳ್ತೀನಿ ಕನ್ಫ್ಯೂಸ್ಗೆ.
Pavan
ಪವನ್ ಇನ್ಷಿಯಲ್ ಏನಿದೆ?
ಏನಿಲ್ಲ ಸರ್ ಅದಕ್ಕೆ. ಇದು Abhishek B L, next B L B L Abhishek.
Abhishek B L.
ಹಾಕಿ ಅದನ್ನು.
ಮನು ಮನು ಸೊ ಇದು ಬಾಲಕರ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯದಲ್ಲಿ ಇರುವಂಥದ್ದು.
ಖಾಲಿ ಮನು ಅಷ್ಟೇ, ಈ ಸರ್ ಇಲ್ಲ ಸರ್.
ಜಾಯಿಂಟ್ ಡೈರೆಕ್ಟರು ನಡೀತದೆ.
ನಡೀತಿರುವಂತ
ಇದು ನಡೀತಾ ಇರುವಂಥ ಸ್ಕ್ಯಾಮ್ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ. ಫಿಂಗರ್ಡ್ not registered Manu.
ಹಾಗೆ ಇನ್ನೊಂದು ಸರಿ ಸರ್.
ಇನ್ನೊಂದು ಸಲ ಹಾಕಿ.
ಸರಿಗಾಕಿ.
ಗಾಬರಿ ಆಗ್ಬಿಡಿ, ಗಾಬರಿ ಆಗ್ಬಿಡಿ, ಆರಾಮಾಗಿ. ಇಲ್ಲ, ಓಕೆ, ಆಯಿತು. ಹ್ಞೂ
ಯಾರೋ ಇಲ್ಲಿ ಇವನೇ.
ಇವನೇ ರಂಜನ್.
ನೀವೇನ ರಂಜನ್?
ಹಾಂ ಸರ್.
ನಿಮ್ದು
ಓಕೆ.
ಅದಕ್ಕೆ ಇದಕ್ಕೆ ಯಾಕೆ ಕೊಟ್ವಿ? ಇದಕ್ಕೆ ಬೇರೆ
ಪ್ರಿಂಟ್ ಪ್ರಿಂಟ್ ನಿಮ್ದು ಫಿಂಗರ್ ಪ್ರಿಂಟ್ ಏನಕ್ಕೆ?
ನಿಮ್ಮದು ಫಿಂಗರ್ ಪ್ರಿಂಟ್ ಇದೆಯಲ್ಲ,
ಯಾರು ನೋಡಿದ್ರು ಆ ರೀತಿ?
ಇಲ್ಲ ಸರ್, ನೀವು
ಮತ್ತಲ್ಲಿ ಬಂದಿದೆಯಲ್ಲ
ತೊಂಬ
ಮ
ರಂಜನ್ ಯಾವ್ದು?
ಬರ್ತೀವಿ ಕೊಟ್ಟರೆ
ಬಂತಲ್ಲ ನಿಮ್ಮದು? ನೀವು ಇಲ್ಲೇ
ಹಾಕಿ ಇನ್ನೊಂದ್ಸಲ
ನಿಮ್ಮ
ಇರೋದಲ್ವಾ?
ಇನ್ನೊಂದ್ಸಲ ಹಾಕಿ ರಂಜನ್ ಅನ್ನ, ಇನ್ನೊಂದ್ಸಲ ಹಾಕಿ.
ಹಾಕೊಳ್ಳಿ ಸರ್ ಅದು.
ಹಾಕಿ
ಆ ರಂಜನ್ ಸಪ್ರೇಟ್ ಆಗಿ ಇಟ್ಕೋಬೇಕು ಅಂತ.
ಹಾಂ
ಇಟ್ಕೊಳ್ಳಿ, ಇಲ್ಲೇ ಇದ್ದಾರೆ.
ಇನ್ನೊಂದ್ಸಲ ಟ್ರೈ ಮಾಡಿ.
ಇನ್ನೂ ಇಬ್ರು ಇದ್ದಾರೆ. ಬಿ ಎಲ್ ಅಭಿಷೇಕ್ ಬಿ ಎಲ್ ಅನ್ನೋರು ಇಲ್ಲೇ
ಎಲ್ಲ ಫಸ್ಟ್ ಟ್ರೈ ಮಾಡಿ
ಹ್ಞೂ
ಇದ್ದಾರೆ.
ನಿಮ್ದು ಫಿಂಗರ್ ಪ್ರಿಂಟು
ಮಾಡಿ ಎಲ್ಲ ಫಸ್ಟ್ ಟ್ರೈ ಮಾಡಿ.
ಅವ್ರಿಗೆ ಹೆಂಗ್ ಕೊಟ್ಟಿಯಪ್ಪ?
ನಿಮ್ಗೆ ಗೊತ್ತಿದ್ದಂಗೆ ಅದೇಂಗ್ ಅಲ್ಲೋಯ್ತು?
ಅಲ್ಲಿ ಹೆಂಗ್ ಹೋಯ್ತು?
ಸಿ ಮಂಜುನಾಥ್ ತಗೊಳ್ಳಿ.
ಹ್ಞೂ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಫಿಂಗರ್ ಪ್ರಿಂಟು ಇಲ್ಲ ಆನ್ ಆಗ್ತಾ ಇದೆ,
ಹೇಗೆ?
ಅಭಿಷೇಕ್,
ಗೊತ್ತಾ ನಿಮಗೆ? ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಅದೇಂಗ್ ಗೊತ್ತಿರೋದಿಲ್ಲ ಅಂತದ?
ಸರ್ ಏಯ್ಟ್ ಮಂತ್ಸ್ ಸರ್.
ಏಯ್ಟ್ ಮಂತ್ಸಿಂದ. ಎಷ್ಟು ಜನ ಬರ್ತಾರೆ ರಾತ್ರಿ ಹೊತ್ತು ಇಲ್ಲಿ?
ಅದೇ ಗೊತ್ತಿಲ್ಲ.
ಎಷ್ಟು ಜನ ಬರ್ತಾರೆ ಇಲ್ಲಿಗೆ ರಾತ್ರಿ ಹೊತ್ತು ಊಟಕ್ಕೆ?
ಆದಿತ್ಯ,
ಊಟಕ್ಕೆ ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಇರ್ತಾರೆ ಸರ್ ಒಂದೊಂದು ಟೈಮ್.
Sixty five seventy.
ಹಾಂ
ಓ, ಪ್ರತಿನಿತ್ಯ ಬರ್ತಾರೆ ಅಷ್ಟು ಜನ ಎಲ್ಲ?
ನಾನು
ಹಾಂ ಸರ್, ಅಷ್ಟು ಇರ್ತಾರೆ ಎಕ್ಸಾಮ್
ಒಟ್ಟು ದಾಖಲಾತಿ ಎಷ್ಟು?
ಬೆಳಗ್ಗೆ ಟೈಮ್, ಹಾಂ, ಎಕ್ಸಾಮ್ ಟೈಮ್ನಲ್ಲಿ.
ಟೈಮಲ್ಲಿ.
ಇವಾಗ ಎಲ್ಲಿಲ್ಲ.
ಸರ್ ಇವಾಗ ಎಲ್ಲ ಪಿ ಯು ಎಲ್ಲ ಆಗಿದೆಯಲ್ಲ ಸರ್, ಎಲ್ಲ ಹೋಗಿದ್ದಾರೆ ಇವಾಗ.
ಇತ್ತೀಚೆಗೆ ಎಷ್ಟು ತಿಂಗಳಿಂದ ನೀವು ನೋಡಿದ್ದೀರಾ ಅರವತ್ತೆಪ್ಪತ್ತು ಜನ ಕಂಟಿನ್ಯೂಸ್ ಆಗಿ?
ಏನು ಸರ್? ಸರ್ ಒಂದು ಸಿಕ್ಸ್ ಮಂತ್ಸಿಂದ ನೋಡಿದ್ದೀನಿ ನಾನು.
ಅದಕ್ಕೆ ಮುಂಚೆ
ದರ್ಶನ್ ಸರ್, ದರ್ಶನ್ ಎಸ್ ಎಸ್ ಬರ್ಕೊಂಡಿದ್ದೀರಲ್ವಾ?
ಅದು ನಾನು ಬಂದಿರೋದು ಏಯ್ಟ್ ಮಂತ್ಸಿಂದ.
ದರ್ಶನ್ ಎಸ್ ಎಸ್
ನಿಮ್ದೇನದು
ಎಸ್ ಎಸ್ ಬರ್ತಿದ್ದೀವಿ.
ಯಾರು ಇವ್ರದೇನೆ?
ಅಲ್ಲ, ಫಸ್ಟು ಇವರೇ
ದರ್ಶನ್ ಹಾಕಿ.
ಇದು ಕ್ಲಿಯರ್ ಆಗಲಿ ಈಗ.
ಅವ್ರು ಇವ್ನು ಇವನ್ದೊಂದು ತಗೊಳ್ಳಿ. ಆಮೇಲೆ ಇನ್ನೊಂದು ಹುಡುಗ ಇದ್ದಾನಂತಲ್ಲ ಇಲ್ಲಿ,
ಅಭಿಷೇಕ್ ಬಿ ಎಲ್ ಅನ್ನೋನ್ ಕರಿಯಪ್ಪ. ಅಭಿಷೇಕ್ ಅನ್ನೋನ್ ಇದಾರಪ್ಪ.
ಅಭಿಷೇಕ್ ಬಿ ಎಲ್ ಅಂತಾರೆ.
ಅಭಿಷೇಕ್ ಬಂದ್ರೆ ಸಪ್ರೇಟ್ ಎತ್ತಿಟ್ಕೊಂಡ್ಬಿಡಿ, ರಂಜನ್ ಬಂದ್ರೆ ಸಪ್ರೇಟ್ ಇಟ್ಕೊಂಡ್ಬಿಡಿ.
ರಂಜನ್ ಸಪ್ರೇಟ್.
ಅಭಿಷೇಕ್ ಇದೆ ಇಲ್ಲ?
ಹಾಂ, ರಂಜನ್
ಹಾ, ಕೊಟ್ಬಿಡಿ ಅದು ಸಪ್ರೇಟ್ ಆಗಿ.
ರಂಜನ್ ತಗೊಳ್ಳಿ,
ರಂಜನ್ ನಿಮ್ದೇನಾ ಇದು ರಂಜನ್?
ರಂಜನ್ ನೋಡಪ್ಪ, ನಿಂದಿದೆಯಾ?
ನೋಡಿ ಆ ನಂಬರ್ ನೋಡಿ ಅದು.
ತಗೊಳ್ಳಿ ಹಾಕಿ.
ಅಲ್ಲ, ಅವನಂದ ಅವನಿಂದ ಒಂದು ಬಯೋಮೆಟ್ರಿಕ್ ಹಾಕ್ಸಿ ಈಗ.
ಈಗ ಹಾಕಪ್ಪ ನಿನ್ ಬಯೋಮೆಟ್ರಿಕ್.
ಹಾಕು ಹಾಕಿ, ನೀವೊಂದ್ಸಲ ಹಾಕಿ.
ಏನಾದ್ರು ಚೆಕ್ ಮಾಡು ರಂಜನ್.
ಪವನ್ ಬಿಡಿ, ಆಯಿತು,
ಅವ್ನು ರಂಜನ್ ಒಂದು ಸಪ್ರೇಟ್ ಇಡಪ್ಪ.
ರಂಜನ್ ಸಪ್ರೇಟ್ ಆಗಿ ಇಟ್ಕೊಪ್ಪ,
ಹಾಕೊಳ್ಳಿ, ಹಾಕಿ.
ರಜಾ ಸಪ್ರೇಟ್ ಇದೆ ಸರ್.
ಸಪ್ರೇಟ್ ಇಟ್ಕೊಳ್ಳಿ ಒಂದು ಸಪ್ರೇಟ್ ಆಗಿ
ಬಾ,
ಇದೆ ಸರ್,
ಎಕ್ಸ್ಟ್ರಾ ಬರ್ತಾರೆ.
ಕ್ಲೋಸ್ ಅಪ್ ತಗೊಳ್ಳಿ, ಕ್ಲೋಸ್ ಅಪ್ ತಗೊಳ್ಳಿ.
ಇದೆ ಇದೆ
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ
ಅಲ್ಲ ಹಾಕ್ಸಿ
ಈ ಕಡೆ ಬನ್ನಿ.
ಕಡೆ ಬನ್ನಿ. ಹಾಂ, ಓಕೆ, ಹಾಕಿ. ಆ ಕಡೆ ಹಾಕಿ, ಆ ಕಡೆ
ಹ್ಞೂ, ಹಾಕಿ ಇವಾಗ.
ಹ್ಞೂ ಹಾಕು.
ನಿಂತ್ಕೊಳ್ಳಿ.
ರಂಜನ್ ಸೇಮ್ ಬಂತು ಸರ್, ಸೇಮ್ ಬಂತು.
ಸೇಮ್
ಅವ್ನ ಸೈಡಲ್ಲಿ ಇಲ್ಲಿ ಎನ್ಕ್ವೈರಿ ಮಾಡ್ತೀನಿ, ಎನ್ಕ್ವೈರಿ ಮಾಡ್ತೀನಿ.
ನೀನು ಇಲ್ಲೇ ಇರಪ್ಪ.
ಹಾಂ, ಓಕೆ.
ರೈಟ್.
ಇನ್ನೊಬ್ಬ ಹಾಂ ಸಪ್ರೇಟ್ ಇಟ್ಕೊಳ್ಳಿ.
ಸೊ ನೋಡಿ, ಇದನ್ನ ಫಿಂಗರ್ ಪ್ರಿಂಟ್ನ ಇವರೇ ಕ್ರಿಮಿನಲ್ಗಳು ಇವರೇ ಮಾಡಿಕೊಂಡು ಫೆವಿಕ್ವಿಕ್ ಮತ್ತು ಪೆಂಡ
ಅಭಿಷೇಕ್ ಅನ್ನೋ ಅಭಿಷೇಕ್ ಅನ್ನೋ
ಈಗ ಯಾರೋ ಒಬ್ಬನ ಹೇಳಿದ್ರಲ್ಲ,
ಕ್ಯಾಂಡಲ್ನಲ್ಲಿ ಇದನ್ನು ಮಾಡ್ಕೊಳ್ತಾರಂಥದ್ದು ಈಗ ಇಮಿಡಿಯೇಟಾಗಿ ಓಡ್ ಬಂದಿರುವಂಥದ್ದು ಈ ಹಾಸ್ಟೆಲಲ್ಲಿ ನಡೀತಿರುವಂಥ
ಅಷ್ಟೇ ಹೆಸರಲ್ಲಿ ಯಾರು ಇರುತ್ತೆ?
ಈ ಹೆಸರಲ್ಲಿ ಯಾರಿದ್ದಾರೆ ನೋಡಪ್ಪ?
ಭ್ರಷ್ಟಾಚಾರದ ಬಗ್ಗೆ.
ಮನು, ಅಭಿಷೇಕು, ಪವನು, ಮಂಜುನಾಥ್, ಆದಿತ್ಯ, ರಂಜನ್, ಕಿಶೋರ್
ಇದು ಸಂಬಂಧಪಟ್ಟಂಗೆ ಶಾಸಕರು ಹರೀಶ್ ಗೌಡರು ಕೂಡ ಸರ್ಕಾರಕ್ಕೆ ಲೆಟರ್ ಬರೆದಿದ್ರು ಕೂಡ ಯಾವುದೇ ಕೂಡ ಕೇರ್ ಆಗಿಲ್ಲ.
ಸರ್ ಹೋದ ವರ್ಷ
ಹೋಗ್ಯವ್ರ.
ನೋಡಿ, ನಾನು ಹೇಳಿದ್ನಲ್ಲ, ಅದು ಕೂಡ ವರ್ಕ್ ಆಗುತ್ತೆ ಮತ್ತು ಫಿಂಗರ್ ಪ್ರಿಂಟ್ಸ್ ಕೂಡ ವರ್ಕ್ ಆಗುತ್ತೆ.
ಸರ್, ಯಾರು ಇಲ್ಲ ಸರ್ ಇವೆಲ್ಲ ಸರ್.
ಸೊ ಇಮಿಡಿಯೇಟಾಗಿ ಅಧಿಕಾರಿಗಳು ಕೂಡ ಬಂದರು, ಪ್ರಾಮಾಣಿಕ ಅಧಿಕಾರಿಗಳು, ತಾಕತ್ತಿರೋಂಥ ಅಧಿಕಾರಿಗಳು. ಯಾಕೆಂದರೆ ಮೆಸೇಜ್ ಕೊಟ್ಟ ತಕ್ಷಣ ಬಂದಿದ್ದಾರೆ. ಇವ್ರುಗಳಿಗೆ ಇನ್ವಾಲ್ವ್ ಆಗಿಲ್ಲ ಅಂತ ನಮ್ಗೆ ಅರ್ಥ ಆಯಿತು.
ಎಸ್, ಬನ್ನಿ ಹಾಗಾದರೆ. ಈಗ ನೀವು ಚೆಕ್ ಮಾಡಿದ್ರಿ ಯಾವ ಹುಡುಗನ ಫಿಂಗರ್ ಪ್ರಿಂಟ್ಸು ಇದೆ, ಹಾಗೆ ನಮ್ಗೆ ರೆಡಿಮೇಡ್ ನಾವು ತಂದಿದ್ವಲ್ಲ ಪೇಪರ್ ಸುತ್ತಕೊಂಡು ಆ ಫಿಂಗರ್ ಪ್ರಿಂಟ್ಸು ಕೂಡ ಇದೆ. ಸೊ ಈಗ ನಿಮಗೂ ಕೂಡ ಇದು ಮಾಹಿತಿ ಇದೆ.
ಹೌದು
ಓಕೆ, ನಿಮಗೆ ಹೇಗೆ ಗೊತ್ತಾಯ್ತು ಈ ಮಾಹಿತಿ ಇದು?
ಸರ್, ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ ನೋಡಿ. ಇಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ರಾಷ್ಟ್ರಕವಿ ಕುವೆಂಪು, ದೇವರಾಜ ಅರಸರು ಎಲ್ಲರದು ಫೋಟೋ ಇಟ್ಕೊಂಡು ಈ ಮಟ್ಟಕ್ಕೆ ಸ್ಕ್ಯಾಮ್ ಮಾಡ್ತಿದ್ದಾರೆ. ಈ ಮಟ್ಟಕ್ಕೆ ಹುಡುಗರುಗಳ ಹುಡುಗ ಅಂತ ನನಗೆ ಗೊತ್ತೇ ಇಲ್ಲ ಅಂತಾನೆ. ನನ್ನ ಬೆರಳಚ್ಚು ನನಗೆ ಗೊತ್ತಿಲ್ದಂಗೆ ಬೇರೆ ಎಲ್ಲೋ ಹೆಂಗ್ ಹೋಗಕ್ ಸಾಧ್ಯ?
ಹ್ಞೂ ಅಂದರೆ ಟೆಕ್ನಿಕಲಿ ನೀವು ಸುಳ್ಳು ಹೇಳೋಕ್ಕಾಗಲ್ಲ.
ನಾನು ಅಪ್ರಬುದ್ಧನ?
ಇವ್ರು ಯಾವಾಗ ಎಲ್ಲಿದ್ರು ಎಲ್ಲಿದ್ರು ಇವೆಲ್ಲವೂ ಕೂಡ ನಾವು ತೆಗಿಬೋದು.
ಟೆಕ್ನಿಕಲಿ ಸುಳ್ಳು ಹೇಳಕ್ಕಾಗೋದಿಲ್ಲ. ಹೌದು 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 ಹೌದು.
ಅಷ್ಟು ಸುಳ್ಳು ಹೇಳಿ ಸಿಕ್ಕಾಕೊಂಡು ಮತ್ತೆ ತೊಂದರೆ ಆಗೋದು ಬೇಡ.
ಇದು ಪೂರ್ತಿ ವ್ಯವಸ್ಥೆ ಏನಿದೆಯೋ ಈ ಹಾಸ್ಟೆಲಲ್ಲಿ, ಈ ವ್ಯವಸ್ಥೆಯನ್ನು, ಈ ಹಾಸ್ಟೆಲ್ ಇರ್ತಕ್ಕಂಥ ವ್ಯವಸ್ಥೆ ಒಂದು ಆಯಕಟ್ಟಿನ ಪ್ರದೇಶದಲ್ಲಿ ಕೂತ್ಕೊಂಡು ಈ ರೀತಿ ಸ್ಕ್ಯಾಮ್ ಮಾಡ್ತಿದೆ.
ಹಾಂ, ಮುಖದಲ್ಲಿ ಗೊತ್ತಾಗ್ಬಿಡುತ್ತೆ. ಹೌದು.
ಮೇಲಧಿಕಾರಿಗಳ ಗಮನಕ್ಕಿಲ್ಲ.
ಹ್ಞೂ
ಅಂದ್ರೆ ಇವ್ರು ಯಾವ ರೀತಿ ವ್ಯವಸ್ಥಿತವಾಗಿ ಸ್ಕ್ಯಾಮ್ ಮಾಡ್ತಿದ್ದಾರೆ.
ಇನ್ನೊಂದು ಖುಷಿ ವಿಷಯ ಅಂದರೆ ಅಧಿಕಾರಿ ಇಲ್ಲೇ ಬಂದು ಇಮಿಡಿಯೇಟ್ ಆಗಿ ಬೆಳಗ್ಗೆ ನಾವು ಮಾಡ್ತಿದ್ದಾಗೆ ಬಂದಿದ್ದಾರೆ.
ಅಧಿಕಾರಿಗಳು ಇಮಿಡಿಯೇಟ್ ಆಗಿ ಬಂದಿದ್ದಾರೆ. ಹೌದು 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 ಹೌದು.
ಸೊ ಅವ್ರಿಗೂ ಟ್ಯಾಕ್ಸ್ ಕೊಡಲೇಬೇಕು ನೀವು.
ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಅಂತಂದ್ರೆ, ಅಲ್ಲ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ, ಉತ್ತಮವಾದಂಥ ಅಧಿಕಾರಿ. ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಅಂತಂದ್ರೆ ನಾಲ್ಕು ವರ್ಷದಿಂದ ಅಂದ್ರೆ ಎಷ್ಟು ಲಕ್ಷ? ಒಂದು ಕೋಟಿ ಹತ್ತತ್ರ ಆಯ್ತು.
ಸರ್, ತಮ್ಮ ಹೆಸರು?
ಸರ್ ಆರ್ ರಾಕೇಶ್ ಅಂದ್ಬಿಟ್ಟು ಇಲ್ಲಿ ಹುಣಸೂರು ಟೌನ್ ನಿವಾಸಿ ನಾನು.
ಎಲ್ಲಿರೋದು?
ನಮ್ಮ ದೇವರಾಜ ಸರ್ ಕರ್ಮಭೂಮಿಲಿ ಅವ್ರ ಇಲಾಖೆ ಅವ್ರ ಅವ್ರ ಕ್ರಮ ಅವ್ರು ಅವ್ರ ಹೆಸರು ನಡೀತಿರೋದು ಇಲಾಖೆಯಲ್ಲೇ ಭಾಳ ಅಕ್ರಮ ನಡೀತಾ ಇದೆ.
ಹ್ಞೂ
ಈ ಹುಣಸೂರಲ್ಲಿ ಸರ್ ಹಾಸ್ಟೆಲ್ ಇದೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಂದ್ಬಿಟ್ಟು ವ್ಯಾಪ್ತಿಗೆ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿಗಳು ಯಾರಿದೆ, ಇಲ್ಲಿ ಡಿಪೋ ಬಸ್ ಡಿಪೋ ಇದೆ, ಆ ಬಸ್ ಡಿಪೋ ಹಿಂದೆ ಅಲ್ಲಿ ಸುಮಾರು ಹೆಚ್ಚು ಕಮ್ಮಿ ಮಕ್ಕಳು ಹಾಜರಾತಿ ಇರೋದ್ರಲ್ಲಿ ನೂರ ಇಪ್ಪತ್ತು ಮಕ್ಕಳು ಅಂತ ಹಾಜರಾತಿ ಅವ್ರ ಪಟ್ಟಿ ತೋರಿಸ್ತಾ ಇರೋದು, ಸರ್ಕಾರ ತೋರಿಸ್ತಾ ಇರೋದು.
ಹ್ಞೂ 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 ಓಕೆ ಓಕೆ
ಅದ್ರಲ್ಲಿ ಮಕ್ಕಳು ನೇರವಾಗಿರೋದಂದ್ರೆ ಇಪ್ಪತ್ತು ಜನ ಮಾತ್ರ.
ಓಕೆ ಹೆಂಗೆ ಸಾಧ್ಯ ಅದು?
ಅದು ಬಯೋಮೆಟ್ರಿಕಲ್ಲಿ ಅಟೆಂಡೆನ್ಸ್ ಇದೆ.
ಅಟೆಂಡೆನ್ಸ್ ಇಲ್ವಾ?
ಆ ಅಟೆಂಡೆನ್ಸ್ನ ಇವರು ಯಾವ ಇವ್ರು ಯಾವ ಥರ ಬೇಕು ಆ ಥರ ಮಾಡ್ಕೊಂಡಿದ್ದಾರೆ. ಅದು ಯಾವ ಥರಪ್ಪ ಅಂತ ಹೇಳಿದ್ರೆ ಸರ್ ನೋಡಿ, ಇದು
ಹಾಂ ಹ್ಞೂ ಹ್ಞೂ ಹ್ಞೂ
ಬಯೋಮೆಟ್ರಿಕ್ ಮೇಲೆ ಇದು ನೋಡಿದ್ರೆ ಇದು ಉಗುರು ರೇಖೆ, ಇದು ಬೆಳ್ಳಿನ ರೇಖೆ ಇದು.
ಹೌದು ಹೌದು.
ಇದನ್ನ ಬಯೋ ಬಯೋಮೆಟ್ರಿಕ್ ಮೇಲೆ ಇಟ್ಟರೆ ಹೀಗೆ ಅದು ಪ್ರೆಸೆಂಟ್ ಆಗುತ್ತೆ.
ಹಾಂ ಓಕೆ ಓಕೆ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಾನು ನಾನು ನಿಮ್ಮ ಹತ್ರ ಅಡ್ಮಿಷನ್ ಆಗ್ತೀನಿ ಸರ್. ಅಡ್ಮಿಷನ್ ಆದಾಗ ಏನಾಗುತ್ತೆ, ಅಡ್ಮಿಷನ್ ಆಗೋವರೆಗೂ ಒಂದಿನ ರಜೆ ಹಾಕ್ತೀನಿ. ಆಗ ಹೇಳೋ ಮಕ್ಕಳಿಗೆ ಎದುರಿಸೋದು, ನೋಡಪ್ಪ ರಜೆ ಹಾಕಿದ್ರೆ ನೀವು ರಜೆ ಹಾಕಿದ್ರೆ ತೆಗೆದಾಕ್ಬಿಡ್ತಾರೆ ಹಾಸ್ಟ್ಲಿಂದ, ನೀವು ಇಲ್ಲಾಂದ್ರೆ ಮೇಂಟೈನ್ ಮಾಡ್ಕೋತೀವಿ ಅಂದ್ಬಿಟ್ಟು ಯಾವ್ದಾದ್ರು ಮಕ್ಕಳ ಹತ್ರ ಫೆವಿಕ್ವಿಕ್ ನೋಡಿ, ಫೆವಿಕ್ವಿಕ್ ಬರುತ್ತಲ್ಲ, ಇಲ್ಲಿ ಅಂಟಿಸ್ ಕೈಗೆ ಅಂಟಿಸ್ತಾರೆ, ಅದನ್ನ ಹಿಂಗೆ ಮಡಗಿರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಅದು ಕ್ಯಾಂಡಲ್ ಬರುತ್ತೆ ನೋಡಿ, ಹಾಂ ಕ್ಯಾಂಡಲ್ ಬರುತ್ತಲ್ಲ, ಕ್ಯಾಂಡಲ್ ಅಂತ ಮೇಲೆ ಸ್ವಲ್ಪ ಡ್ರಾಪ್ ಮಾಡಿಬಿಟ್ಟು ಆಗ ಇದು ಇದು ಕ್ಯಾಂಡಲ್ ಹಿಂದೆ ಬರುತ್ತೆ, ಇದು ಮುಂದೆ ಫೆವಿಕ್ವಿಕ್ಕು.
ಅಂಟ್ಕೊಂಬಿಡುತ್ತೆ. ಹಾಂ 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 ನಡ್ರಿ ನಡ್ರಿ ಬಂದ.
ಓಕೆ,
ಹಾಂ, ಆಮೇಲೆ ತೊಗೊಳೋಣ.
ಹಾಂ
ಹ್ಞೂ ಓಕೆ. ಸೊ ಇದನ್ನ ಹಾಕ್ಬಿಟ್ರೆ ಅವತ್ತು ಅಟೆಂಡೆನ್ಸ್ ಆಗ್ಬಿಡುತ್ತೆ, ಯಾರು ಬರಲ್ಲ ಹಾಗಾದ್ರೆ.
ಅಟೆಂಡೆನ್ಸು ಪ್ಲಸ್ ಒನ್ನು. ಬೆಳಿಗ್ಗೆ ಬೆಳಿಗ್ಗೆ ಹದಿನೈದು ಹದಿನೆಂಟು ಇಪ್ಪತ್ತು, ಎಂಟು ಗಂಟೆ ನಂತರ ಬರ್ತದೆ ನೂರ ಇಪ್ಪತ್ತು.
ಹಾಂ ಹಾಂ ಹ್ಞೂ ಹ್ಞೂ ಮತ್ತು ಜ ಡಿಫ್ರೆನ್ಸ್ ನೋಡಲ್ವಾ? ಬೆಳಗ್ಗೆ ಇಪ್ಪತ್ತು ಮತ್ತು ಸಂಜೆ ಆದರೆ ಎಷ್ಟೊಂದು ಆಗ್ತಾಯಿತ್ತು.
ಅದು ಡಿಫ್ರೆನ್ಸ್ ಯಾವ ಥರ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಮಕ್ಕಳಿಗೆ ಶಾಲೆ ಇರೋ ಕಾಲೇಜು ಕಾಲೇಜು ಶಾಲೆ ಇರೋರಿಗೆ ಬೇಗ ಹೋಗ್ಬಿಡ್ತಾರೆ, ಸ್ಪೆಷಲ್ ಕ್ಲಾಸು ಆ ಕ್ಲಾಸು ಮಕ್ಕಳು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಇವ್ರು ನಡೀತಾ ಇರೋಂಥ ಅಕ್ರಮ.
ಹಾಂ ಹಾಂ ಹ್ಞೂ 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 ಸೊ ಇದು ಮಿಕ್ಸರ್ಡೆಲ್ಲ ಹೇಗೆ ತಯಾರು ಮಾಡಿದ್ದಾರೆ ಇದನ್ನು?
ನಮ್ಮ ಹುಣಸೂರಲ್ಲಿ ನಡೀತಿರೋಂಥ ಅಕ್ರಮ. ಇದು ಫೇಕ್ ಬೇಡ, ಇದು ಈ ಥರ ಬಯೋಮೆಟ್ರಿಕ್ ಮಾಸ್ಟರ್ ಈ ಥರ ಇಟ್ಟರೆ ಪ್ರೆಸೆಂಟ್
ಫೆವಿಕ್ವಿಕ್ಕು ಮತ್ತು ಮೇಣದಲ್ಲಿ. ಇದು ಸುಮ್ಮನೆ ಇಟ್ಬಿಟ್ರೆ ಅದು ಅಟೆಂಡೆನ್ಸ್ ಆಗಿಬಿಡುತ್ತೆ ಬಯೋಮೆಟ್ರಿಕಲ್ಲಿ. ಹ್ಞೂ ಪ್ರೆಸೆಂಟು ಇದನ್ನು ಈ ಥರದ್ದು ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಮಾಡ್ಕೊ. ಹೆಚ್ಚು ಕಮ್ಮಿ ಈ ಥರ ಅವ್ರ ಹತ್ರ ಒಂದು ಎಂಬತ್ತಿದೆ, ಎಂಬತ್ತರಿಂದ ನೂರು ಗಂಟೆ ಇದೆ.
ಯಾವ ಧೈರ್ಯದ ಮೇಲೆ ಮಾಡ್ತಾ ಇದ್ದಾರೆ? ಅವ್ರ ಹಿಂದೆ ಯಾರು ಇದ್ದಾರೆ?
ಕೇಳಿ ಇಲ್ಲಿ ಎಲ್ಲ ಈಗ ತಾಲೂಕು ಅಧಿಕಾರಿ ಇದ್ದಾರೆ ಅವ್ರದ್ದು, ಅವ್ರ ಅವ್ರ ಅಧಿಕಾರಿ ಗಮನಕ್ಕೆ ತಂದು ಮಾಡ್ತಾ ಇರ್ಬೋದು ಅಂತ.
ಹಾಂ,
ಯಾಕಂದ್ರೆ ಸುಜೇಂದ್ರ ಕುಮಾರ್ ಅಂದ್ಬಿಟ್ಟು ಅವರು, ವಾರ್ಡನ್ ಬಂದ್ಬಿಟ್ಟು ಮಂಜುನಾಥ್ ಅಂದ್ಬಿಟ್ಟು, ವಾರ್ಡನ್ ಮಂಜುನಾಥ್ ಅಂದ್ಬಿಟ್ಟು ಇವರೆಲ್ಲ ನೋಡಿ ಇವತ್ತು ನಮ್ಮ ಅರಸು ನಿಗಮದಲ್ಲಿ ಇರೋದು ಅರಸೂರದ ಕರ್ಮಭೂಮಿಲಿ ಈ ಥರ ಒಂದು ಹಗರಣ ನಡೀತಾ ಇರೋದು ಇದು ಎಷ್ಟು ಮಟ್ಟಕ್ಕೆ ಸರಿ?
ತಾಲೂಕು ಅಧಿಕಾರಿ ಯಾರು? ಓಕೆ, ಬಿ ಒನ್ ಅವರು. ಹಾಂ ಹಾಂ ಹ್ಞೂ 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 ಕರೆಕ್ಟ್ ಕರೆಕ್ಟ್. ಹಾಂ,
ದಯಮಾಡಿ ಇದನ್ನ ಕೂಡಲೇ ನಿಮ್ಮ ಈ ಚಾನಲ್ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಕೂಡಲೇ ಸರ್ಕಾರಕ್ಕೆ ಗಮನ, ಸರ್ಕಾರಕ್ಕೆ ತಿಳಿಸಿ, ಅವ್ರ ಇಲಾಖೆ ಕಮಿಷನರ್ಗೆ ತಿಳಿಸಿ.
ಹ್ಞೂ
ಏನಾಗಲ್ಲ.
ನಿನ್ಗೇನು ಮಾಡ್ತಾರೆ ಆನ್ ಮಾಡು.
ಏನು?
ಸರ್ ಮಾಡ್ತಾಯಿದ್ದೀನಿ ಸರ್, ಈಗ ಇದ್ದಕ್ಕಿದ್ದಂಗೆ ಈಗ ಬರ್ತಿಲ್ಲ ಸರ್.
ಬರ್ತಾ ಇದೆಯಾ?
ಇಲ್ಲ ಸರ್, ಈಗ
ನಿನ್ಗೇನು ತೊಂದರೆ ಆಗಲ್ಲ ಬರೀ ನಾನಿಲ್ವೇನೋ?
ಇಲ್ಲ, ಗೊತ್ತಿಲ್ಲ ಸರ್.
ಬರ್ತಾ ಇಲ್ಲ.
ನೆಟ್ ಪ್ರಾಬ್ಲಮ್ ಐತೆ ಸರ್.
ಸರ್ ಇಲ್ಲ ಸರ್, ಈಗ ಇವನು ಲೆಕ್ಕಾಚಾರಕ್ಕೆ ಈಗ ಯೋಚನೆ ಮಾಡಿ, ನಾನು ಫೆಬ್ರವರಿ ಅಡ್ರೆಸ್ ಇರೋದು.
ಇಲ್ಲ ಸರ್, ಇಲ್ಲ ಸರ್, ಏನು ಮಾಡಿಲ್ಲ ಸರ್.
ಹ್ಞೂ
ಈಗ ಫೆಬ್ರವರಿಯಿಂದ ಇವನು ಇವತ್ತು ಮಾಡ್ಸಂತ ಹೇಳಿದಾಗ ಫೆಬ್ರವರಿ ಅಡ್ರೆಸ್ ಇವ್ರು ಕೊಟ್ಟೋದು ಯಾರು ಫಸ್ಟ್ ಸರ್?
ಸೊ ಇವನು ಹಾಸ್ಟೆಲ್ ಬಿಟ್ಟು ಹೋಗಿಲ್ಲ, ಹೇಳ್ತೀನಿ ಕೇಳಿ. ಬೇರೆದು ಇನ್ನೂ ಆಗಿರ್ಬೋದು,
ಸಿ ಸಿ ಟಿ ವಿ ಇದೆಯಲ್ಲಪ್ಪ, ಸಿ ಸಿ ಟಿ ವಿ ಅಲ್ಲೇ.
ವರ್ಕ್ ಆಗುತ್ತಾ ಸಿ ಸಿ ಕ್ಯಾಮ್ರಾ?
ಸರ್ ಇದರಲ್ಲಿ ಇವ್ರು ಏನಾಗಿದೆ
ಇವನು ಎಷ್ಟು ತಿಂಗಳಾಯ್ತು ಇಲ್ಲೇ ಇದಾನ? ಸಿ ಸಿ ಟಿ ವಿ ಫುಟೇಜ್ ನಲವತ್ತೈದು ದಿನ
ಬೇರೆದು ಆಗಿರುತ್ತೆ.
ಇದ್ದಾನೆ ಸರ್.
ಫುಟೇಜ್ ಕೊಡು. ಇಲ್ಲಿ
ಇವನ್ಗೆ ಇತ್ತೀಚೆಗೆ ತಗೊಂಡಿರೋದು,
ಕೊಡು.
ಇದಾನ ಅವನು?
ಬೇರೆದು ಯಾವತ್ತು ಯಾವತ್ತು ತಗೊಂಡಿರ್ತಾನೆ ಯಾರಿಗೆ ಗೊತ್ತು.
ಎಷ್ಟು ದಿನದಿಂದ ಇದೆಯಪ್ಪ ಇಲ್ಲಿ?
ಅದೇ ಸರ್, ಈಗ
ಎಷ್ಟು ದಿನದಿಂದ ಇದೆ?
ಸರ್, ಅದೇ.
ಈಗ ಈ ಬಿಫೋರ್ ಒಂದೂವರೆ ತಿಂಗಳು ಇಲ್ಲ ಇಲ್ಲೇ ಇದೆಯಾ?
ಹಾಂ, ಇಲ್ಲ.
ನಲವತ್ತೈದು ದಿನ ಫುಟೇಜ್ ಸಿಗುತ್ತೆ ಸರ್. ನೀವು ಇಲ್ಲಿ
ಕೆಲಸ ಮಾಡೋದು ಫಸ್ಟ್ ಎಲ್ಲರೂ ಹೆದರಿಸಿ
ಫುಟೇಜ್, ಮೆಮೊರಿ ಕಾರ್ಡ್ ಫುಟೇಜ್.
ನಾನೇ ನನ್ನ ಹತ್ರ ಯಾವುದೇ ತಪ್ಪಿರೋದಿಲ್ಲ. ನಾನೇ.
ಇದು wrightnews.